ವಿಚಾರಗಳಂತೂ ನೀವು ಹೇಳಲೇಬೇಕು. ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ?
ಎಲ್ರಿಗೂ ನಮಸ್ಕಾರ. ಆಮ್, ಈ ಕನಸು ಶುರುವಾಗಿದ್ದು ಬಹಳ ಪುಟ್ಟದಾಗಿ. ಅದನ್ನು ಬಾಯ್ಬಿಟ್ಟು ಹೇಳಿದಾಗ ನನಗೆ ನಂಬಕ್ಕಾಗ್ತಾ ಇರಲಿಲ್ಲ, ನಗು ಬರ್ತಾ ಇತ್ತು. ಏನು, ನಾನು ನಿರ್ದೇಶನ ಮಾಡೋದನ್ನ ಯಾರ ಮುಂದೆ ಆದರೂ ಹೇಗೆ ಹೇಳಲಿ ಅಂತ, ಮಾಡ್ತೀನಿ ಅಂತ ಹೇಳೋದು ಅಂತ. ಸೊ ಅಷ್ಟು ಪುಟ್ಟದಾಗಿ ಶುರುವಾದಂಥ ಕನಸು. ಅದಕ್ಕೆ ಈ- ಅದೊಂಥರ ಈ ಕತೆಗೆ ಒಂದು ಮ್ಯಾಗ್ನೆಟಿಕ್ ಎಫೆಕ್ಟ್ ಇತ್ತು ಅಂತ ಕಾಣುತ್ತೆ. ಪ್ರತಿಯೊಬ್ಬರೂ ಅದು ಎಳ್ಕೊಂಡಿದೆ. ಸೊ ಇಲ್ಲಿ ನಾನೇನು ಮಾಡಿದೆ ಅಂತ ನನ್ಗನ್ಸಲ್ಲ, ಈ ಕತೆಗೆ ಆ ಶಕ್ತಿ ಇದೆ ಅಂತ ನಾನು ಭಾವಿಸ್ತೀನಿ. ಸೊ ಇದನ್ನ ಮೊದಲು ತುಂಬ ಪುಟ್ಟದಾಗಿ ಒಂದು ಈ ರಂಗಭೂಮಿ ಸ್ಟೈಲಲ್ಲಿ ನಮಗೆ ಆಗೋ ಹೆಂಗೆ ನಾವು ನಮ್ಗೆ ಗೊತ್ತಿರೋರು, ನಮ್ಗೆ ಗೊತ್ತಿರೋ ಮನೆಗಳಲ್ಲಿ ಈ ಥರ ಶುರು ಮಾಡಿದ್ದು. ನಮ್ಮ ರಿಲೇಟಿವ್ ಅಂಕಲ್ಗೂ ಹೇಳಿ ಅವ್ರಿಗೂ ಕತೆ ಇಷ್ಟ ಆಗಿ, ಸೊ ಹಾಗೆ ಶುರುವಾಗಿದ್ದು ಒಂದು ಮಟ್ಟಕ್ಕೆ ಬಂದ ನಂತರ ಆಮ್, ಈಗ ಹೊಸಬ್ರಿಗೆ ತಪ್ಪಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಡೆಬ್ಯೂ ಡೈರೆಕ್ಷನ್ನಲ್ಲಿ. ಸೊ ಇದಕ್ಕೆ ಯಾರಾದರೂ ಒಬ್ಬ ಎಕ್ಸ್ಪರ್ಟೀಸ್ ಹೆಲ್ಪ್ ಬೇಕಾಗತ್ತೆ. ಅದನ್ನು ಪ್ರೆಸೆಂಟ್ ಮಾಡೋರು ಅಥವಾ ಅದನ್ನು ಮುಂದಾಳತ್ವ ತಗೊಂಡು ಮುನ್ ನಮ್ಮನ್ನು ತಗೊಂಡು ಹೋದಷ್ಟು ನಾವು ಆ, ಸರಿಯಾಗಿ ಸರಿಯಾದ ದಾರಿಲಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಅನಿಸ್ತು. ಆಗ ಒಂದಷ್ಟು, it took a long time. ಒಂದಷ್ಟು ಜನ ಬಂದರು, ಒಂದಷ್ಟು ಜನ ಒಂದಷ್ಟು ಕಡೆ ಫೇಲ್ಯೂರ್ಸ್ ಆಯಿತು. ಆಮೇಲೆ ಇವತ್ತು ಈ ತಂಡ ಹೀಗಿರೋದು ಒಂಥರ ಇದು ಕ್ರೀಮ್ ಅಂತ ಹೇಳ್ಬೋದು. ಇದಕ್ಕೆ ಎಷ್ಟೊಂದು ಜನ ಈ ಪ್ರಯಾಣಿಕರು ಒಂದು ಟೀಮ್ ಆಗಿ ಬಂದವರು ಮಧ್ಯ ಮಧ್ಯದಲ್ಲೇ ಬಿಟ್ಟು ಹೋಗಿದ್ದಾರೆ. ಅವ್ರು ಬಿಟ್ಟೋಗಿದ್ದು ಒಳ್ಳೇದಾಯ್ತು ಅಂತ ಕಾಣಿಸುತ್ತೆ ಇವತ್ತಿನ ಎನರ್ಜಿನ ನೋಡ್ತಾ ಇದ್ರೆ. ಆ, ಅಂದ್ರೆ ಈ ಹೀಗೆ ಆಗ್ಬೇಕು ಅಂತ ಯೂನಿವರ್ಸ್ ಕನ್ಸ್ಪೈರ್ ಮಾಡ್ತಾ ಇತ್ತು ಅಂತ ಕಾಣುತ್ತೆ. ಆ, ಈ ಕತೆನ ನಾನು ಜಡೇಶ್ ಸರ್ಗಾಗ್ಲಿ ತರುಣ್ ಸರ್ಗೆ ಹೇಳಿದಾಗ ಅವರಿಗೆ ತುಂಬ ಎಕ್ಸೈಟ್ ಮಾಡ್ತು. ಅವರು ಮೇನ್ ಸ್ಟ್ರೀಮ್ ಸಿನಿಮಾ ಮಾಡೋರು ಈ ಥರದ ಒಂದು ಕತೆನ ಇಷ್ಟಪಡ್ತಾರೆ ಅಂತಂದರೆ ಯಾರೋ ಒಬ್ಬರು ಪ್ರೊಡ್ಯೂಸರ್ಗೆ ಟೋಪಿ ಹಾಕಿ ಕರ್ಕೊಂಡು ಬಂದಂಗಲ್ಲ, ಇದರಲ್ಲಿ ನಿಜವಾಗ್ಲೂ ಏನಾದರೂ ಒಂದು ಸ್ಟಫ್ ಇರಬೇಕು. ಆ್ಯಂಡ್ ಸೊ ಅದನ್ನು ಗುರುತಿಸಿದ್ದಾರೆ ಅಂತ ನಾನು ನಂಬ್ತೀನಿ. Thank you Jadesh sir and thank you Tarun sir. ಇವತ್ತು ಬಂದಿಲ್ಲ. Thank you very much. And mainly Prem sir, ಈ ಕತೆನ ಅವರು ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಂದರೆ ಕೆಲವೊಂದು ಸೀನ್ಗಳನ್ನ ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿ ನೆನ್ಪು ಮಾಡ್ಕೊಂಡು ಅತ್ತಿದ್ದೀನಿ ಅಂತ ಫೋನಲ್ಲಿ ಹೇಳಿದ್ದಾರೆ ನನಗೆ. So thank you so much. And Ganesh sir ಬಗ್ಗೆನೂ ನಾನು ಹೇಳಲೇಬೇಕು. ನಾನು ಈ- ಈ ಕತೆನಲ್ಲಿ ಆ ಮಗು ಪಾತ್ರ ತುಂಬ ಮುಖ್ಯ. ಸೊ ಆ ಪಾತ್ರಕ್ಕೆ ಒಂದಷ್ಟು ಜನ, ಮೂವತ್ತು ಮೂವತ್ತೈದು ಜನ ಆಡಿಷನ್ ಮಾಡಿದಾಗ ನಮಗೆ ಮಕ್ಕಳು ತುಂಬ ಪ್ರಿಪೇರ್ಡ್ ಆಗಿ ಬರ್ತಾ ಇದ್ರು. ನಮಗೆ ಆಡಿಷನ್ ಮಾಡಿದಾಗ ಎಲ್ಲ ಗೊತ್ತಿದೆ ಅನ್ನೋ ಹಾಗೆ ಕಾಣ್ತಾ ಇತ್ತು ಅದು ಫ್ರೇಮ್ನಲ್ಲಿ. ಆ್ಯಕ್ಷನ್ ಅಂದಿದ ತಕ್ಷಣ ನಾನು ಬಂದರೆ ಹಿಂಗೆ ಹೊಡಿತೀನಿ, ನಾನು ಹಿಂಗೆ, ಎಲ್ಲರೂ ಒಂದು ಸ್ವಲ್ಪ ಪ್ರಿಪೇರ್ಡ್ ಆಗಿ ರಿಯಾಲಿಟಿ ಶೋಸಿಂದ ಆಗಲಿ ಇನ್ನೊಂದಾಗಲಿ, ಒಂಬತ್ತು ವರ್ಷ ಹತ್ತು ವರ್ಷದಾಗಿ ಕಾಣುವಂಥ ಮಗು ಕಾಣ್ತಾ ಇರಲಿಲ್ಲ ನಮ್ಮ ಕಣ್ಣಿಗೆ. ಸೊ ಹಾಗೆ ಯೋಚನೆ ಮಾಡಿದಾಗ ನಮ್ಮ ಟೀಮಲ್ಲಿ ನಾನು ಯುವಾಗೆ ಕ್ರೆಡಿಟ್ ಕೊಡಬೇಕು. ಅವ್ರು ಹೇಳಿದ್ದು, ಗಣೇಶ್ ಸರ್ ಮಗ ನೋಡಿ ಆ ಏಜ್ ಇದ್ದಾನೆ ಅಂತ. ಸೊ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸ್ವಲ್ಪ ಮಕ್ಕಳನ್ನ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಸ್ತಾ ಇದ್ದೀವಿ, ಸಿನಿಮಾ ಎಲ್ಲ ಈಗಲೇ ಬೇಡ ಅಂತ ಹೇಳಿದ್ರು. ಬಿಡಲಿಲ್ಲ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬೇರೆ ಬೇರೆ ರೀತಿಯಿಂದ ಟ್ರೈ ಮಾಡಿ ಆಮೇಲೆ ಕೆ ಎಂ ಪ್ರಕಾಶ್ ಸರ್ ಮೂಲಕ ಅವ್ರ ಹತ್ರ ಹೋಗಿ, ಆ, Vihaan thank you thank you you gave me a surprise that day. ಅವತ್ತವನು cricket ಇಷ್ಟ, ಬಹಳ ಇಷ್ಟ ಕ್ರಿಕೆಟ್ ಅವನಿಗೆ. ಕ್ರಿಕೆಟ್ ಆಡ್ತಾ ಇದ್ದವನು ಸಿನಿಮಾ ಅಂತ ಅಂದಾಗ ಅವ್ನು ಬರಲ್ಲ ರಂಜನಿ ಅವರೇ ಅಂತ. ಹೆಂಗಾರು ಮಾಡಿ ಹುಡ್ಗನ್ ಫ್ರೆಂಡ್ ಮಾಡ್ಕೋಬೇಕಲ್ಲ ಅಂತ ಸ್ವಲ್ಪ ಹೊತ್ತು ಮಾತಾಡಿಸ್ದೆ. ಅದಾದ್ಮೇಲಿಂದ ಅವನೇ ಟ್ಯಾಬ್ ತಗೊಬಂದು, ನೋಡು ನಾನು ಈ ಥರ ವಿಡಿಯೋ ಮಾಡಿದ್ದೀನಿ ನೋಡಿ, ಈ ಥರ ನಾನಿದು ಅಂತ ಅಂತರ ಸಣ್ಣ ಸಣ್ಣ ಹಿಂಟ್ಸು ನನಗೆ ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇದೆ ಅನ್ನೋ ಥರ. ಅಲ್ಲಿ ಬಿಡ್ಲಿಲ್ಲ, ಸರ್ ಇಂಟ್ರೆಸ್ಟ್ ಇದೆ ಕಳ್ಸಿ ಸರ್, ನಾವೆಲ್ಲ ಕ್ಲಾ ಅಲ್ಲಿ ಕ್ರಿಕೆಟ್ ಆಡಿಸ್ಕೊಂಡು ನಾವು ಈ ಮಗುನ ಆ್ಯಕ್ಟಿಂಗ್ ಮಾಡಿಸ್ತೀವಿ ಅಂತ ಬಿಡ್ದಾನೆ. ಅವತ್ತು ಒಂದು ಆರ್ ಒಂದು ಈ ಮಾತುಕತೆ ಆಗಿ ಒಂದು ಎಂಟು ಹತ್ತು ತಿಂಗಳ ಮೇಲೆ ಆಗಿರ್ಬೋದು. ಈಗ ಅವ್ನು ಉದ್ದಾನೂ ಆಗ್ಬಿಟ್ಟಿದ್ದಾನೆ. ಭಯ, ಬೇಗ ಬೇಗ ಶೂಟಿಂಗ್ ಮುಗಿಸ್ಬೇಕಿಲ್ಲ, ಬೇರೆ ತರ ಕಾಣಿಸ್ಬಿಡ್ತಾನೆ. ಸೊ ಹಾಗೆ ಅದು Vihaan, that's how you came in the film. Thank you Vihaan. ಆ, ಒಂಥರ ಲಕ್ಕಿ ಚಾಮ್ ಥರ ನಮ್ಮ ಸಿನಿಮಾದಲ್ಲಿದ್ದಾರೆ. ಆ್ಯಂಡ್ ಇಳಯರಾಜ ಸರ್ದು ಅದು ಒಂಥರ ಎಲ್ಲಿಂದಾನೋ ಬಂದಿರುವಂಥ ಬ್ಲೆಸ್ಸಿಂಗ್ ಅಂತ ನಾನು ಹೇಳ್ಬೋದು. ನಾ ಕನ್ನಡದ ಕೆಲವೊಂದು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡ್ತಿದ್ದೆ ನಾನು ಆ ಸಮಯದಲ್ಲಿ. ಆ, ನಮ್ಮ ರಾಮಕೃಷ್ಣ ಅಂಕಲ್ ಅವ್ರ ಮೂಲಕನೇ ಒಂದು ಸಣ್ಣ ಭೇಟಿ ಅವಕಾಶ ಸಿಕ್ಕಿದ್ದಷ್ಟೆ. ಓಕೆ ಎಲ್ಲರೂ ಹೋಗೋಣ ಅಂತ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಒಂದು ಫೋಟೋ ತೆಗೆದು ತೆಗೆಸ್ಕೊಂಡು ಒಂದು ನಮಸ್ಕಾರ ಮಾಡ್ಕೊಂಡು ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದು. ನಮ್ಮ ಟೈಮ್ ಸರಿ ಇತ್ತು ಏನೋ ನನಗೆ ಗೊತ್ತಿಲ್ಲ. ಅವತ್ತು ಸರ್ ಫ್ರೀಯಾಗಿ ಕೂತ್ಕೊಂಡು ತಕ್ಷಣ ಮಾತಾಡಿಸ್ತಾನೆ, ಕನ್ನಡದಲ್ಲಿ ಮಾತಾಡ್ತಾ ಆ, ಕತೆ ಹೇಳಿ ಅಂದ್ಬಿಟ್ರು. ನಾನು ಪ್ರಿಪೇರ್ಡ್ ಆಗಿರ್ಲಿಲ್ಲ, ಭಯ ಆಗಿತ್ತು, ಈಗಲೇ ಹೇಳ್ಬೇಕಾ ಅಂತ. ಆ, ಏನೋ ಒಂದು ಕಷ್ಟಪಟ್ಕೊಂಡು ಹೇಳ್ದೆ. ಬಟ್ ಅವ್ರು ನನ್ನೇ ನೋಡ್ತಾ ಇದ್ರು, ಬೇರೆ ಯಾರು ಮಾತಾಡ್ತಿದ್ರು ನೋಡ್ತಾ ಇರ್ಲಿಲ್ಲ, ನನ್ನನ್ನೇ ನೋಡ್ತಾ ಇದ್ರು. ಏನ್ ಅನ್ನಿಸ್ತೋ ಏನೋ ಸರ್ಗೆ, ನನಗೂ ಒಳಗಡೆ ಏನೋ I can not explain I ಅವ್ರಿಗೇನು ಅನ್ನಿಸ್ತಾ ಇದೆ ಅಂತ. ಒಂದಿನ ಆದ್ಮೇಲೆ ಅವರು ಮ್ಯಾನೇಜರ್ ಮೂಲಕ ಈ ಸಿನಿಮಾ ಮಾಡ್ತಾರೆ ಇಳಯರಾಜ ಸರ್ ಅಂತ ನಮಗೆ ಗ್ರೀನ್ ಸಿಗ್ನಲ್ ಬಂದಾಗ ಈ ಈ ಕಥೆಗೆ ಬಹಳ ಶಕ್ತಿ ಇದೆ ಅಂತ ಅನ್ನಿಸ್ತು. ಅದೇ ಎಲ್ಲರನ್ನೂ ಕರ್ಕೋತಾ ಇದೆ, ಅದೇ ಎಲ್ಲರನ್ನೂ ಅಟ್ರಾಕ್ಟ್ ಮಾಡ್ತಾ ಇದೆ, ಸಿನಿಮಾ ಮಾಡಿಸ್ಕೋತಾ ಇದೆ. ಇವತ್ತು ಇಷ್ಟು ದೊಡ್ಡ ಪ್ರೆಸ್ ಮೀಟ್ನಲ್ಲಿ, ಇವತ್ತು ಪ್ರೆಸ್ ಮೀಟ್ ಕೂಡ ಅಂದ್ಕೊಂಡ್ ಹಂಗಿಂತ ಚೆನ್ನಾಗಿ ಆಗ್ತಾ ಇದೆ. ಅಜಯ್ ರಾವ್ ಸರ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಿ ಬಂದ್ರು. ಸೊ ಸುಮಾರು ಒಳ್ಳೊಳ್ಳೆ ವಿಷಯಗಳು ನಡೀತಾ ಇದೆ. I think this has got an immense energy. So and ಇದೆಲ್ಲ ನಮ್ಮ ಹೊರಗಿನವರಾದ್ರೆ, ನಮ್ಮವರೇ ಆಗಿರೋಂಥ ನಮ್ಮ ತಂಡ, ಆ, ಎ- ಎಷ್ಟು ದೊಡ್ಡ ಸುಧಾಕರ್ ಸರ್, ಆಮೇಲೆ ಜಡೇಶ್ ಸರ್, ಅಫ್ಕೋರ್ಸ್ ನಮ್ಮ ಹುಡುಗರೆಲ್ಲ ಬನ್ನಿ ಬನ್ನಿ please please, you deserve this. ನನಗೆ ಒಂದು ಹೇಳಬೇಕು, ನಾನು ಇಲ್ಲಿ ನನ್ನ ಜೊತೆಗಿರೋ ಎಲ್ಲ ಹುಡುಗರು, they are all film students. ಪ್ರತಿಯೊಬ್ಬರು ನಿರ್ದೇಶಕರಾಗಬೇಕು ಅಂತ ಆ, ದೊಡ್ಡ ದೊಡ್ಡ ಪಿಕ್ಚರ್ಗಳಲ್ಲಿ ಅವ್ರದೇ ಒಂದಷ್ಟು ಜರ್ನಿ ಮುಗಿಸ್ಕೊಂಡು ಬಂದಿದ್ದಾರೆ. ಸೊ ಇವ್ರನ್ನೆಲ್ಲಾನು ನೋಡ್ತಾ ಇದ್ರೆ ನನಗೆ ಇನ್ಸ್ಪೈರ್ ಆಗುತ್ತೆ. Every day I meet them in the office. ನಾನು ಪ್ರತಿದಿನ ಇವ್ರ ಜೊತೆಗೆ ಕೆಲಸ ಮಾಡ್ತಿರ್ತೀನಿ. ನಾನು ಒಬ್ಳೆ ಹುಡುಗಿ. ಈ ಹುಡುಗರು ಎಲ್ಲರ ಎನರ್ಜಿ ನನ್ನ ಇನ್ನೊಂದು ಸ್ವಲ್ಪ ಉತ್ಸಾಹ ಕೊಡುತ್ತೆ. ಏನೋ ನಾನು ಹುಡುಗಿ ಅನ್ಕೋಬಾರ್ದು. ಎಲ್ಲರೂ ಎಲ್ಲ ನಾನು ಆ, ಇಲ್ಲಿ ಜೆಂಡರ್ ಬರಲ್ಲ, ಫಿಮೇಲ್ ಡೈರೆಕ್ಟರ್ ಮೇಲ್ ಡೈರೆಕ್ಟರ್ ಅಂತ ಬರಲ್ಲ. Is she good director or a bad director, this is what is matters ಅಂತ ನನಗೆ ಒಂದು ಇನ್ಸ್ಪೈರ್ ಆಗುತ್ತೆ. Thank you everyone. Thank you. Very Srikanth Srikanth thank you, and he's been my biggest support. Thank you. ಈ ಕತೆ ಜೊತೆಗೆ ನನ್ನ ಜೊತೆಗೆ ಟ್ರಾವೆಲ್ ಮಾಡಿದ್ದೀರಿ. ಇನ್ನು ಯಾರ ಹೆಸರು ಬಿಟ್ಟಿದ್ದೀರಿ? ಡಾಕ್ಟರ್ ಆನಂದ್, ಆ, ನಮ್ಮ ಇನ್ನೊಬ್ಬ ಪ್ರೊಡ್ಯೂಸರ್, ಅವ್ರು ಬಂದಿಲ್ಲ. ಅವರು, we miss you. ಈ ಇವೆಂಟ್ನಲ್ಲಿ ನಾವು ಇದಕ್ಕೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇದ್ವಿ, ಬಟ್ ಡೆಫಿನೆಟ್ಲಿ ಇದಿನ್ನೂ ಶುರು ಅಷ್ಟೇ. ವಿನಯ್ ವಿನಯ್ ಎಸ್. ನನಗೆ ನನ್ನ ನಾನು ಲಿಟ್ರೇಚರ್ನಲ್ಲಿ ಜಾಸ್ತಿ ಕೆಲಸ, ಅಂದರೆ ನಾನು ಪುಸ್ತಕಗಳನ್ನ ಬರೆದಿರೋದು. ಸೊ ಚಿತ್ರಕಥೆ ನಾನು ಜೊತೆ ಜೊತೆಗೆ ಕಲಿತಾ ಇರೋದು. ಬಟ್ ಡೈಲಾಗ್ ಅನ್ನೋದು ಹೊಸ ವಿದ್ಯೆ. ಸೊ ಅದು ಕಂಪ್ಲೀಟ್ಲಿ ನಾನು ಬೇಗ ಕ್ಯಾಚ್ ಮಾಡ್ಕೊಳಕ್ ಆಗ್ಲಿಲ್ಲ. ಸೊ ನಮಗೆ ನನಗೆ ಒಂದು ಬಲವಾಗಿ ಟಾಕ್ಸಿಕ್ ಸಿನಿಮಾದ ಡೈಲಾಗ್ ರೈಟರ್ ವಿನಯ್ ಅವರು ಈ ಸಿನಿಮಾಗೆ ಡೈಲಾಗ್ ಬರೀತಾ ಇದ್ದಾರೆ ನನ್ನ ಜೊತೆಗೆ. ಸೊ ಅವ್ರು ಇವತ್ತು ಬಂದಿಲ್ಲ, ಬಟ್ ಅವ್ರನ್ನ ಕೂಡ ನಾನು ನೆನ್ಪು ಮಾಡ್ಕೊಳಕ್ ಇಷ್ಟಪಡ್ತೀನಿ. ಡೈಲಾಗ್ ಪ್ರೆಸೆಂಟೇಷನ್ ಹೇಗೆ ಮಾಡೋದು ಪ್ರತಿಯೊಂದನ್ನು ಕೂಡ ಅವರು, ಆಮೇಲೆ ಅವ್ರ ವೈಫ್ ಮೀರಾ ಅವರು ಅವರು ನಮ್ಮ ಜೊತೆಗೆ ರೈಟಿಂಗ್ ಟೀಮ್ನಲ್ಲಿದ್ದಾರೆ. ಸೊ I think ನಮ್ಮ ಸಮ್ ನಮ್ಮ ಸಿನಿಮಾಗೆ ಅತಿ ಗಟ್ಟಿಯಾದ ಟೆಕ್ನಿಷಿಯನ್ಸ್, ತುಂಬ ಪಾಸಿಟಿವ್ ಆಗಿರುವಂಥ ಒಂದು ಎನರ್ಜಿ ಈ ಸಿನಿಮಾದಲ್ಲಿದೆ. ಇವರೆಲ್ಲರ ಜೊತೆಗೆ ನಾನು ನಾನು ದಿನ ದಿನ I am getting better ಅಂತ ನನಗನ್ಸುತ್ತೆ. ಡಿ ಡಿ ಡಿಕ್ಕಿ, ಎಸ್. ಈ ಈ ಟೈಟಲ್ ನಮಗೆ ಮುಖ್ಯವಾಗಿ ಆ, ಒಂದು ಜನ ಏನ್ ಅಂದ್ಕೊಳ್ತಾರೆ ಅನ್ನೋದಕ್ಕೆ ಬಿಟ್ಟಿರೋದು. ಅಂದ್ರೆ ನಾನೇ I don't want to tell ಇದರ ರಿಲೆವೆನ್ಸ್ ಏನು ಅಂತ ಮೊದಲನೇದು. ಮತ್ತೆ ಡಿ ಡಿ ಡಿಕ್ಕಿ ಅನ್ನೋದು ಪ್ರತಿಯೊಬ್ಬರಿಗೂ ಕನೆಕ್ಟೆಡ್ ಅಂತ ನಾನು ನಾನು ನಂಬಿದ್ದೀನಿ. ಆ, ಅಂದ್ರೆ ಒಂದ್ ಒಂದಲ್ಲ ಒಂದು ವರ್ಷನ್ ಪ್ರತಿಯೊಬ್ಬರ ತಲೆನಲ್ಲಿ ಹೊಳೆಯತ್ತೆ ಡಿ ಡಿ ಡಿಕ್ಕಿ ಅಂದ್ರೆ ಏನು ಅಂತ ಅಂದಾಗ. ನಾನು ಇಲ್ಲಿಗೆ ಬಂದ್ಮೇಲೂ ಕೂಡ ಎಷ್ಟೊಂದು ಜನ ಆ, ಪತ್ರಕರ್ತರನ್ನ ಮಾತಾಡಿಸಿದಾಗ ಅವರ ವಿಚಾರದ ಡಿ ಡಿ ಡಿಕ್ಕಿ ಹೇಳಿದ್ರು. ಈ ನಮ್ಮ ಸಿನಿಮಾದ ಡಿ ಡಿ ಡಿಕ್ಕಿ ಏನು ಅನ್ನೋದು ಒಂದೊಂದು ಕಂಟೆಂಟ್ ರಿವೀಲ್ ಆಗ್ತಾ ಆಗ್ತಾ ಅದ್ರ ವ್ಯಾಖ್ಯಾನ ನಿಮಗೆ ಗೊತ್ತಾಗುತ್ತೆ. ಇಲ್ಲ, ಜಾಸ್ತಿ ಕಾಮಿಡಿ ಇರತ್ತೆ, ಕಾಮಿಡಿ ಅಂಡ್ ಎಮೋಷನ್. ಹೌದು, ಎರಡೂ ಇರುತ್ತೆ ಸರ್. ಅಂದ್ರೆ ನಾವು ಇವತ್ತು ಯಾವ್ದನ್ನು ಗೋಲ್ಡ್ ಮಾಡಿ ಹೇಳಿದ್ರೆ ಜನಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿ we have made it a blend. Comedy ಮೂಲಕ ಎಮೋಷನ್ಸ್ನ ಹೇಳ್ತಾ ಹೋಗ್ತೀವಿ.
ಆ, ನಾಲ್ಕು ಸಾಂಗ್ ಪ್ಲಸ್ ಬಿಟ್ ಸಾಂಗ್ಸ್. ಹೌದು, ರೆಡಿ ಆಗಿದೆ.
ಪ್ರೇಮ್ ಸರೇ ಇರಬೇಕು ಅಂತ ಇತ್ತ?
ಇಲ್ಲ, ಆ್ಯಕ್ಚುಲಿ ನಾನು ಸಬ್ಜೆಕ್ಟ್ ಮಾಡಿದಾಗ ನನಗೆ ಫಸ್ಟು ಹೇಳಿ ಇದನ್ನು ಯಾರಾದರೂ ಒಪ್ತಾರಾ, ಇಷ್ಟ ಆಗುತ್ತಾ, ಅದು ಇದು ಅಂತ ಅನ್ನಿಸ್ತು. ಇವಾಗ ಇವ್ರು ಹೇಳ್ದಂಗೆ ಸುಮಾರು ತಿದ್ದಿದ್ದು ಆಯಿತು. ಒಂದು ಆ ಫಸ್ಟ್ ವರ್ಷನ್ಗೂ ಇವತ್ತಿಗೂ ಒಂದು ಐವತ್ತು ಸಲ ರೀರೈಟ್ ಆಗಿರ್ಬೋದು, ಇನ್ನೂ ಜಾಸ್ತಿನೂ ಆಗಿರ್ಬೋದು. ಈಗಲೂ ನಾವು ನಾಳೆ ಶೂಟಿಂಗ್ ಹೋಗ್ತೀವಿ ಅಂದ್ರೆ ಈಗ ನನ್ನ ಹತ್ರ ಇರೋ ಸ್ಕ್ರಿಪ್ಟ್ ಓಕೆ ಆಗಲ್ಲ, ರಾತ್ರೋರಾತ್ರಿ ರೀರೈಟ್ ಆಗತ್ತೆ. ಅದು ಒಂದು ಎಕ್ಸ್ಪರ್ಟೀಸ್ ಇಂದ ನನಗೆ ಬರ್ತಾ ಇರೋ ಆ, ಬಳುವಳಿ ಅನ್ಬೋದು. ಅಂದ್ರೆ ಒಂದು ಹೊಸ ಡೈರೆಕ್ಟ್ರು ಮಿಸ್ಟೇಕ್ ಏನ್ ಮಾಡಬಹುದು ಅದನ್ನ ಈ ಈ ಒಂದು ಸ್ಕೂಲ್, I think ನಾನು ತುಂಬಾ ಲಕ್ಕಿ ಈ ವಿಚಾರದಲ್ಲಿ. ಯಾಕಂದ್ರೆ ಎಷ್ಟೊಂದು ಜನ ಫಿಲ್ಮ್ ಮೇಕರ್ಸ್ ಬರ್ತಿದ್ದಾರೆ, ಬಟ್ there is no ಒಂದು ಸ್ಕೂಲು ಅಥವಾ ಅವ್ರನ್ನ ತಯಾರು ಮಾಡೋದಕ್ಕೆ ಇಲ್ಲಿ ಯಾರೂ ಇಲ್ಲ. ಎಲ್ಲರೂ ಕೂಡ ಅದೇ ದಾರಿಲಿ ಹೋಗಿ ಅಲ್ಲೇ ಎಡವಿ ಎಡವಿ ಬೀಳ್ತಾ ಇದ್ದಾರೆ. ಸೊ ಆ ಒಂದು ಸಮಸ್ಯೆ ನನಗೆ ಎದುರಾಗ್ತಾ ಇಲ್ಲ, because ನಮ್ ನಮ್ಮ ಸಿನಿಮಾದಲ್ಲಿರುವಂಥ ಗಟ್ಟಿ ಟೆಕ್ನಿಷಿಯನ್ಸು ಅವರು ಒಬ್ಬ ಡೆಬ್ಯೂ ಡೈರೆಕ್ಟರ್ ಮಾಡ್ಬೋದಾದಂಥ ಮಿಸ್ಟೇಕ್ಸ್ನ ನನಗೆ ಮೊದಲೇ ಹೇಳಿ ಆ ಒಂದು ಸರಿದಾರಿ ತೋರಿಸ್ತಾ ಇದ್ದಾರೆ. So coming back to script, Prem sir, sorry, ನಾನು ಎಲ್ಲೋ ಹೊರಟೋಗ್ಬಿಟ್ಟೆ.
Prem sir. ಹಾಂ.
ಸೊ ಈ ಒಂದು ಜರ್ನಿನಲ್ಲಿ ಆ ರೈಟಿಂಗ್ ಒಂದು ಹಂತಕ್ಕೆ ಬಂದಾಗ ನಮಗೆ ಪ್ರೇಮ್ ಸರ್ ಬಿಟ್ಟರೆ ಇನ್ಯಾರೂ ಕಾಣಿಸ್ಲಿಲ್ಲ. <laughs> You know he is the right apt. ಯಾಕೆಂದ್ರೆ ಇದು ಅವರು ಒಂದು ಫ್ಯಾಮಿಲಿ ಪರ್ಸನ್ ಆಗಿ ಎಲ್ಲರಿಗೂ ಅಷ್ಟು ಇಷ್ಟ ಆಗಿದ್ದಾರೆ. ಅವ್ರು ಅವರು ನಟನೆ ಮಾಡೋದು ಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು how much he loves family. So ಈ ಪಾತ್ರ ಕೂಡ ಅವ್ರ ಅವನ ಫ್ಯಾಮಿಲಿನ ಅತಿ ಹೆಚ್ಚು ಪ್ರೀತಿ ಮಾಡುವಂಥ ಕ್ಯಾರೆಕ್ಟರು. ಮತ್ತೆ ಈ ಪಾತ್ರದ ಒಂದು ಲೈನಲ್ಲಿ ಏನ್ ಹೇಳ್ಬೋದು ಅಂತಂದ್ರೆ, ನಮ್ ಬೆಂಗಳೂರಿನಲ್ಲಿ ಇವತ್ತು ಯ- ಆ, ಸುಮಾರು ಮೆಜಾರಿಟಿ ಎಲ್ಲರೂ ಕೂಡ ಕೆಲಸ ಹುಡ್ಕೊಂಡು ಬಂದವರು. ಅವ್ರ ಹೃದಯ ಇಲ್ಲಿದೆಯೋ ಇಲ್ವೋ, ಬುದ್ಧಿ ಮಾತ್ರ ಇಲ್ಲಿದೆ. ಅವ್ರ ಹೃದಯ ಅವರು ಬಿಟ್ಟು ಬಂದಂತ ಊರ್ನಲ್ಲಿರುತ್ತೆ. ಸೊ ಇದರ ಒಂದು ಆ, ತಳಮಳ ಏನಿದೆ ಅಂದ್ರೆ, ಇಲ್ಲಿಗೆ ಬಂದು ಅವ್ರು ಅಂದ್ಕೊಂಡಿದ್ದು ಅಚೀವ್ ಮಾಡಿದ್ರು ಕೂಡ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಊರ್ ಬಿಟ್ಟು ಬಂದವರಿಗೆ? ಅವರಿಗೆ ವಾಪಸ್ ಊರ್ ನೆನಪಾಗತ್ತೆ, ಅಲ್ಲಿರೋದಾ ಇಲ್ಲಿರೋದಾ ಅನ್ಸುತ್ತೆ, ಇಲ್ಲಿ ಬಂದು ಇಷ್ಟೆಲ್ಲ ಸಾಧನೆ ಮಾಡಿ ಆ, ಏನ್ ಸಿಕ್ತು ಅಂತ ಅನ್ಸುತ್ತೆ. ಈ ಒಂದು ಡೈಲೆಮದಲ್ಲಿ ಒದ್ದಾಡುವಂತ ಪಾತ್ರ ಏನನ್ನೆಲ್ಲ ತ ಕಳ್ಕೊತಾನೆ, ಏನನ್ನೆಲ್ಲ ಪಡ್ಕೋತಾನೆ, ಅವನ ಜರ್ನಿ ಏನು, ಅದರಿಂದ ಅವನ ಸುತ್ತಮುತ್ತಲು ಏನೇನೆಲ್ಲ ಬದಲಾಗತ್ತೆ ಅನ್ನೋದು. ಆಸ್ ಜಡೆ ಸರ್ ರೈಟ್ಲಿ ಸೈಡ್, ಇಲ್ಲಿ ಯಾವುದು ಯಾರು ಕೂಡ ವಿಲನ್ ಅಂತ ಬರಲ್ಲ, ಸಿಚುವೇಶನ್ನೇ ವಿಲನ್ ಅಂತ ಅನ್ಸುತ್ತೆ. ಮತ್ತೆ ಪ್ರತಿಯೊಬ್ಬರದು ರೈಟ್ ಅಂಡ್ ರಾಂಗ್ ಕಾಣಿಸುತ್ತೆ. ನಾವಿಲ್ಲಿ ಯಾವುದೇ ಒಂದು ರೀತಿಯಾಗಿ ಬ್ಲ್ಯಾಕ್ ಅಂಡ್ ವೈಟ್ ತರದ ಸಿನಿಮಾ ಪಾತ್ರಗಳನ್ನ ಬರ್ದಿಲ್ಲ. ಕೆಟ್ಟೋರು ಅಂದ್ರೆ ಕೆಟ್ಟೋರು, ಒಳ್ಳೆಯವರು ಅಂದ್ರೆ ಒಳ್ಳೆಯವರು, ಎಲ್ಲಾ ಮನುಷ್ಯರಲ್ಲೂ ಎಲ್ಲಾ ಭಾವನೆಗಳು ಇರುತ್ತೆ, ಎಲ್ಲಾ ಸೈಡ್ಸು ಇರುತ್ತೆ ಅಂತ ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿದ್ವಿ. ಶೂಟಿಂಗ್ ಆಕ್ಚುಲಿ ಇವಾಗ ಒಂದು ಅರವತ್ತು ಪರ್ಸೆಂಟ್ ಟಾಕಿ ಮುಗ್ದಿದೆ. ಆ- ಆ ಒಂದು ಕಾನ್ಫಿಡೆನ್ಸ್ ಇಂದಾನೇ ಇಷ್ಟು ಮಾತು ಬರ್ತಾ ಇದೆ ಸರ್. ಇಲ್ಲ ಅಂತ ಅಂದಿದ್ರೆ I think it would have been difficult. So shooting talkie sixty percent ಮುಗ್ದಿದೆ.
ಸರ್, ಕನ್ನಡದ ಭಾಷೆ ಬಗ್ಗೆ ಖಂಡಿತ ಒಂದು ಮುಖ್ಯವಾದ ಸೀನ್ ಇದೆ. ಆಮ್, ಅಂದ್ರೆ ನಾನು ಇವತ್ತಿನ ಕಾರ್ಯಕ್ರಮ ಕೂಡ ಕನ್ನಡ ಗೀತೆ ಮೂ- ಮೂಲಕ ಶುರು ಮಾಡಿದ್ವಿ. ಆ, ಇವತ್ತಿನ ಹುಟ್ಟುದ ಹುಟ್ಟುಹಬ್ಬದ ಆಚರಣೆ ಕೂಡ ನಮ್ಮ ಸಂಸ್ಕೃತಿ ಮೂಲಕ ಆಚರಿಸಿದ್ವಿ. ಇದೆಲ್ಲ ನಮ್ಮ ಗುಣ, ನಮ್ಮ ತಂಡದ ಗುಣ. ಆಮ್, ಅಂದ್ರೆ ನಾವು ಸಿನಿಮಾ ಕ್ಷೇತ್ರ ಆಗಿರ್ಬೋದು, ಇನ್ನೊಂದು ಕ್ಷೇತ್ರ ಆಗಿರ್ಬೋದು, ಎಲ್ಲದಕ್ಕೂ ಮೊದಲು ಕನ್ನಡಿಗರು. ನಮ್ ಅದನ್ನು ನಾವು ಒಂದು ಸ್- ಒಂದು ಆ, ಜನಗಳೆಲ್ಲ ನೋಡ್ತಾ ಇರೋ ಮೀಡಿಯಾದಲ್ಲಿ ನಿಂತಿರುವಾಗ ಅದರ ಪ್ರತಿನಿಧಿಯಾಗಿ ಬರೋದು ಬಹಳ ಮುಖ್ಯ ಅಂತ ನಾನು ನಂಬ್ತೀನಿ. ಸೊ ನಮ್ಮ ಕನ್ನಡತನನ ಸಾರೋದು ನಮ್ಮ ತಂಡದ ಮುಖ್ಯ ವಿಷಯ, ಆ, ಆ, ಏನು ಧ್ಯೇಯ ಆಗಿತ್ತು. ಈ ಕಾರ್ಯಕ್ರಮನೂ ಆ ಒಂದು ನಿಟ್ಟಿನಲ್ಲೇ ಬಂದಿದೆ.